ವೀರೇಶ್, ಇಷ್ಟೊಂದು ಎಪಿಸೋಡ್ ಮಾಡಿದ್ದೀರಾ, ನೋಡ್ತಾ ಇರೋವಾಗ ಒಂದ್ಸತಿ ನಾನು ನನ್ನ ನಂದು ಜಾಸ್ತಿ ನೋಡ್ಕೊಳ್ಳಲ್ಲ, ಬಟ್ ಅದು ಅಲ್ಲದೆ ಕಮೆಂಟ್ ಕೂಡ ನೋಡಲ್ಲ ನಾನು. ಯಾಕಂದರೆ ಒಂದ್ಸತಿ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ, ಏನಂದ್ರೂ ನಮ್ಮದು ಬಗ್ಗೆ ನಾವೇ ಕಮೆಂಟ್ನೆಲ್ಲ ನೋಡ್ಕೊಂಡು ಖುಷಿ ಪಡೋದು ಅಥವಾ ಲೈಕ್ಸ್ ಬಂದರೆ ಖುಷಿ ಪಡೋದು ಅಂತ ಕ್ಯಾರೆಕ್ಟರ್ ಅಲ್ಲ ನಾನು. ಸೊ ಹೇಳೋದು ಹೇಳಿದ್ದೀನಿ, ನಾನು ಏನು ಸುಳ್ಳು ಹೇಳಿಲ್ಲ. ಯಾಕಂದ್ರೆ ನಾನು ಸುಳ್ಳು ಹೇಳಿದ ನಿಜ ಹೇಳಿದ ಅಂತ ಒಂದ್ಸತಿ ವೆರಿಫೈ ಮಾಡ್ಕೋಬೇಕು. ಆ ಥರದ್ದು ಇಲ್ವೇ ಇಲ್ಲ ನನ್ನ ನನ್ನರಲ್ಲಿ. ನಾನು ಇರೋದನ್ನ ಇದ್ದಂಗೆ ಹೇಳ್ಬಿಡ್ತೀನಿ. ಬಟ್ ಒಂದು ಅನ್ಸಿದ್ದು, ನಾನು ಯಾಕಪ್ಪ ಇಷ್ಟ ಹೇಳ್ತಾ ಇದೀನಿ ಎಲ್ಲ ಕಡೆನೂ ಅನ್ಸ್ಬಿಡ್ತು. ಇದು ಯಾವುದೋ ಹಳೇ ಶ್ರುತಿ ಮಾಡೋ ಸಿನಿಮಾ ನೋಡಿ, ಅಳುಮುಂಜಿ ಕ್ಯಾರೆಕ್ಟ್ರು, ಯಾವಾಗಲೂ ಅಳ್ತಾ ಇರೋರು, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅಂತ. ಬಟ್ ನನಗೇನಾಗಿದೆ, ಇದು ನಾನು ವೆರಿ ಎಮೋಷ್ನಲ್ ಪರ್ಸನ್. ನಾನು ತುಂಬ ಸ್ಟ್ರಾಂಗಾಗಿ ಲೈಫಲ್ಲಿ ಎಷ್ಟೊಂದು ನಿಭಾಯಿಸಿದ್ದೀನಿ ಅಥವಾ ನಮ್ಮ ಎಷ್ಟೊಂದು ಅನುಭವಿಸಿದ್ದೀನಿ ಎಲ್ಲದೂ ಅಂದ್ಕೊಂಡು ಅದಾದಮೇಲೆ ಕೂಡ ಒಂದು ತುಂಬ ಪಾಸಿಟಿವ್ ಮಹಿಳೆ ನಾನು. ಕಷ್ಟಪಟ್ಟು ಶ್ರಮಜೀವಿ, ಕೆಲಸ ಮಾಡ್ತೀನಿ, ಖುಷಿಯಾಗಿರ್ತೀನಿ ಲೈಫಲ್ಲಿ. ನೀವು ಯಾವ್ದಾರ ನನಗೆ ರಿಗ್ರೆಟ್ ಇದೆಯಾ ಅಂದರೆ ಯಾವುದಾದ್ರು ರಿಗ್ರೆಟ್ ಇಲ್ಲ ಅಂತೀನಿ. ಮದುವೆ ಆಗಲಿ, divorce ಆಗಲಿ, ಒಂದು ಅಲೋನಾಗಿ ಮಗು ಮಾಡ್ಕೊಂಡಿರೋದಾಗಲಿ, ನಾವು ಬಂದಿದ್ದು ಜೀವನ ಆಗಲಿ, ಎಲ್ಲ ನಮ್ಮ ತಂದೆ ಎಷ್ಟು ಕಷ್ಟಪಟ್ಟಿದ್ರು, ತಾಯಿ ಎಷ್ಟು ಕಷ್ಟಪಟ್ಟರು, ಇದೆಲ್ಲ ಯಾವುದ್ರಲ್ಲೂ ರಿಗ್ರೆಟ್ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ, ನಾನು ಮೊದಲೇ ಚಿಕ್ಕವರಿದ್ದಾಗ ನಾವು ತುಂಬ ಬಡತನದಲ್ಲೇ ಇದ್ವಿ. ಒಂದು ಆಸ್ಬೆಸ್ಟಾಸ್ ಶೀಟ್ ಮನೆಯಲ್ಲಿದ್ವಿ, ಬಾಡಿಗೆ ಕೊಡೋಕ್ಕೂ ದುಡ್ಡು ಇರ್ತಾ ಇರಲಿಲ್ಲ. ಅಪ್ಪ ಒಂದು ಅಂಗಡಿಗೆ ಕಳ್ಸೋರು, ನಮ್ಮ ಮಣಿ ಅಂಗಡಿ ಅಂತ ಗಾಂಧಿ ಬಜಾರ್ ಗೋವಿಂದಪ್ಪ ರೋಡ್ ಹತ್ರ ಇವಾಗಲೂ ಇದೆ ಅದು. ಆವಾಗ ಕಳ್ಸೋರು, ಅಲ್ಲಿಗೆ ಹೋಗ್ಬಿಟ್ಟು ಸಿಗರೇಟ್ ತೊಗೊಂಬ, ದಿನಸಿ ತೊಗೊಂಬ ಅಂತ. ಅವ್ನು ಕೊಡ್ತಾ ಇರಲಿಲ್ಲ ದಿನಸಿ, ಬುಕ್ ಇಟ್ಕೊಂಡಿರೋ ಅವನೊಂದು ಬರೆದ್ಬಿಟ್ಟು ಅದರಲ್ಲಿ ಇಷ್ಟು ಖಾಲಿ ಮಾ ಫಸ್ಟ್ ಕ್ಲಿಯರ್ ಮಾಡೋಕ್ಕೆ ಹೇಳಿ ಆಮೇಲೆ ಕೊಡ್ತೀನಿ ಅಂತ. ಸೊ ಈ ಥರದ್ದೆಲ್ಲ ಒಂದು ಬೆಳ್ಕೊಂಡು ಬಂದಿರೋರು ನಾವು. ಸೊ ಆಮೇಲೆ ಕಷ್ಟದಲ್ಲಿ ಒಂದು ಇವ ನಮ್ಮ ಹೇಳ್ದಂಗೆ ನಮ್ಮ ಅಕ್ಕಂಗೆ ಯಾವಾಗಲೂ ಏನಾರ ಬಟ್ಟೆ ಹೊಲ್ಸಿದ್ರೆ ನಾಲ್ಕು ಇಂಚು ಉದ್ದ ಹೊಲ್ಸೋರು. ಯಾಕಂದರೆ ಅದನ್ನು ಅದು ಅವಳು ದೊಡ್ಡವಳಾಗ್ತಾ ಇದ್ದಂಗೆ ಅದನ್ನು ಬಿಚ್ಚಿ ಬಿಚ್ಚಿ ನನಗೆ ಕೊಡೋರು. ಸೊ ನಾವು ಹ್ಯಾಂಡ್ ಮೀ ಡೌನ್ಸ್ ಅಂತಾರಲ್ಲ, ನಾವು ಯಾವುದೋ ಬಿ ಹಾಕ್ಕೊಂಡಿದ್ದ ಬಟ್ಟೆನೇ ನಾವು, ನಮಗೇನು ಯಾವಾಗಲೂ ಹೊಸ ಬಟ್ಟೆ ಇಲ್ಲ. ಯಾವುದೋ ಒಂದು ಬರ್ಡೇಗೋ ಯಾವುದೋ ಒಂದು ಹಬ್ಬಕ್ಕೋ ಬಿಟ್ಟರೆ ಯಾವತ್ತೂ ನಾವು ಬರ್ಡೇ ಕೇಕ್ ಆಗಲಿ ಇದೆಲ್ಲ ಯಾವ ಥರನೂ ಸೆಲೆಬ್ರೇಟ್ ಮಾಡಿಲ್ಲ. ಇದಲ್ಲದೆ ಒಂದು ನಮ್ಮ ತಂದೆ ಕಳ್ಕೊಂಡಾಗಲಿ ಒಂಥರ ಅದನ್ನ ಬಗ್ಗೆ ಮಾತಾಡಿದ್ರೆ ಇವತ್ತವರೆಗೂ ನಿನ್ನೆವರೆಗೂ ಹೋಗಲಿ, ನಾನು ಯಾವ್ದಾರು ಆಫೀಸ್ಗೆ ಹೋಗಲಿ, ಯಾವ್ದಾರು ಇದಕ್ಕೆ ಹೋಗಲಿ, ನಿಮ್ಮ ಅಪ್ಪನ ಪೇಪರ್ ಓದ್ಕೊಂಡೆ ನಾವು ಬೆಳೆದಿದ್ದು ಅಂತ ಒಂದು ಹೇಳ್ತಾರೆ. ಇನ್ನೊಬ್ಬರು ತುಂಬ ಚೆನ್ನಾಗಿ ಹೇಳಿದ್ರು ನಿನ್ನೆ, ಬೇರೆ ಪೇಪರ್ ಓದ್ತಾ ಇದ್ವಿ, ಓದಾದ್ಮೇಲೆ ಎಸಿತಾ ಇದ್ವಿ, ಬಟ್ ಲಂಕೇಶ್ ಪತ್ರಿಕೆಯನ್ನು ಕೂಡಿಟ್ಕೊಂಡು ಬೇರೆಯವ್ರಿಗೆ ಸರ್ಕ್ಯುಲೇಟ್ ಮಾಡ್ತಾ ಇದ್ವಿ. ಎಲ್ಲಾದ್ರೂ ಆರ್ಟಿಕಲ್ನ ಜೋಡಿಸಿಟ್ಕೊಂಡು ಮುಂದಕ್ಕೆ ಯಾವಾಗಾರ ಬೇಕಾಗುತ್ತೆ ರೆಫರೆನ್ಸ್ಗೆ ಅಥವಾ ಓದೋಕ್ಕೆ, ಆ ಥರದ್ದು ಅಂದರು. ತುಂಬ ಚೆನ್ನಾಗಿ ಅನಿಸ್ತದು. ಬೇರೆಯವ್ರು ಓದಿ ಎಸಿತಾ ಇದ್ವಿ, ಬಟ್ ಅಪ್ಪಂದು ಇಟ್ಕೊಂಡಿದ್ವಿ. ಸೊ ಈ ಥರದ್ದು ಹೇಳೋಕೆ ಮತ್ತೆ ಎಮೋಷ್ನಲ್ ಆಗುತ್ತೆ ನನಗೆ. ನಾನು ಹೇಳ್ದಂಗೆ ನಾನು ಅಳು ಅಳೋದಿಲ್ಲ, ಬಟ್ ಅಳ ಖುಷಿ ಬಂದರೂ ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಈ ಥರ. ಬಟ್ ಈ ನೋಡಿದಾಗ ಎಪಿಸೋಡು ಯಾಕಪ್ಪ ಇಷ್ಟು ಕಣ್ಣೀರು. ಮತ್ತು ಗೌರಿ ಬಗ್ಗೆ ಮಾತಾಡಿದ್ವಿ ಒಂದು ಸತಿ, ಸುಮಾರು ಒಂದೆರಡು ಎಪಿಸೋಡ್ ಮಾಡಿದೀರಾ ನೀವು. ಅವಳು ಹೋಗಿದ್ದ ರೀತಿ ಆಗಲಿ, ಅವಳನ್ನ ಅವಳು ನಾನು ಇದ್ದಿದ್ದ ಕ್ಲೋಸ್ನೆಸ್ ಆಗಲಿ, ಅದು ಯೋಚಿಸ್ಕೊಂಡ್ರೆ ಇವಾಗ ಅಳು ಬರುತ್ತೆ ಏನೋ. ಅಥವಾ ಅಲ್ಲೂ ಅಷ್ಟೇ, ನಾವು ಯಾರನ್ನೋ ಮೀಟ್ ಮಾಡಿದಾಗ ಗೌರಿ ಬಗ್ಗೆ ಮಾತಾಡ್ತಾರೆ ಅಂತ ಇಟ್ಕೊಳ್ಳಿ, ಆಗಲೂ ಒಂಥರ ಅಳು ಬರುತ್ತೆ. ಸೊ ಈ ಥರದ್ದು. ಅಥವಾ ನಂದೇ ನಂದೇ ಒಂದು ಜೀವನ. ಅದು ಯಾರೋ ಒಬ್ಬರು ಯು ಎಸ್ ಇಂದ ಫೋನ್ ಮಾಡಿದರು, ಇಬ್ಬರು ಮಹಿಳೆಯವರು ಆ್ಯಕ್ಚುಲಿ ಫೋನ್ ಮಾಡೋರು. ಅದು ಯೂಟ್ಯೂಬ್ ಇದು ಕಮೆಂಟಲ್ಲಿ ಮಾಡಿದ್ರಂತೆ. ನಾನು ಹೇಳ್ದಾಗ ನಾನು ನೋಡಿರಲಿಲ್ಲ. ಅವ್ರು ಫೋನ್ ಮಾಡಿಬಿಟ್ಟು ತುಂಬ ಸ್ಫೂರ್ತಿ ತೊಗೊಂಡ್ವಿ ಮೇಡಮ್ ನಿಮ್ಮಿಂದ, ಈ ಥರನೂ ಒಂದು ಜೀವನ ಮಾಡ್ಬೋದಿತ್ತು ನಾವು ಅಂತ ಒಂದು ಹೇಳಿದ್ರು. ಇನ್ನೊಬ್ಬರು ಅವರು ಒಂದು ಒಂಟಿ ಮಹಿಳೆ, ಗಂಡ ಬಿಟ್ರಂತೆ, ಅವ್ರು ಒಬ್ಬನ್ನೇ ಮ ಒಬ್ಬ ಮಗನ ಒಬ್ಬನ್ನೇ ಕರ್ಕೊಂಡು ಯು ಎಸ್ಗೆ ಹೋಗಿ ಬೆಳೆಸಿದ್ರಂತೆ ಎಲ್ಲ. ತುಂಬ ಸಿಟ್ಟಿದೆ ಅವ್ರಿಗೆ, ಅವ್ರ ಗಂಡನ ಮೇಲೆ ಇನ್ನೂ ಎಕ್ಸ್ ಗಂಡನೋ ಏನೋ. ಸೊ ನಾನು ಸಿಟ್ಟೇನಕ್ಕೆ, ಜೀವನ ಸಾಕ್ತಾ ಇರುತ್ತೆ, ಸಿಟ್ಟಿಟ್ಕೊಂಡು ಬದುಕಿದ್ರೆ ನಮಗೆ ನೋವಾಗುತ್ತೆ, ನಮಗೆ ಒಂದು ಆರೋಗ್ಯನೂ ಏರುಪೇರಾಗ್ಬೋದು. Because ಆ ಸಿಟ್ಟಿರುತ್ತಲ್ಲ ನಮ್ಮದ್ರಲ್ಲಿ, it's not good for your health ಅಂತಾರೆ. I am angry, ನನಗೆ ತುಂಬ ಸಿಟ್ಟು ಬರುತ್ತೆ, ನಾನು ಸಿಟ್ಟಿಲ್ಲ ಅಂತಲ್ಲ, ಬಟ್ ಐದು ನಿಮಿಷ ಸಿಟ್ಟು ಬರುತ್ತೆ, ಹತ್ತು ನಿಮಿಷ ಬರುತ್ತೆ, ಸರಿ ಹೋಗ್ಬಿಡ್ತೀನಿ. ಬಟ್ ಅದು ಯಾವುದೋ ಹಳೇದನ್ನ ಯೋಚಿಸ್ಕೊಂಡು ಯಾರ ಮೇಲೋ ರೆಚ್ಚು ಅಥವಾ ಯಾರ ಮೇಲೋ ಸಿಟ್ಟು, ಇದು ಸರಿ ಹೋಗಲಿಲ್ಲ, ಅದು ಏನೋ ನನಗೆ ಅನಿಸ್ಲಿಲ್ಲ. ಏನೋ ಹೋಗ್ತಾ ಇರುತ್ತೆ ಜೀವನ, ಸಾಕ್ತಾ ಇರಬೇಕು, ಪಾಸಿಟಿವ್ ಆಗಿ ಬದುಕಬೇಕು. ನನಗೆ ಎಷ್ಟೇ ಕಷ್ಟ ಇದ್ರೂ ನಾನು ಅಂದಿದ್ದಾಗೆ ನನ್ನ ಮಗಳಿದ್ದಾಳಲ್ಲ, ಅದು ಒಂದು ಖುಷಿ ಕೊಡುತ್ತೆ. ಯಾಕಂದರೆ ಅವಳು ಚಿಕ್ಕವಳಿಂದ ನಾನು ಹೇಳಿದ ಅಪ್ಪ ಅಮ್ಮ ನಾನೇ ಆಗಿದ್ದೆ, ಸಾಕೊಂಡು ಬಂದೆ, ಎಲ್ಲ ಮಾಡ್ಕೊ, ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಆ ನೋವುಗಳು ಮರ್ತೋಗುತ್ತೆ. ಏನೇ ನೋವಿರಲಿ, ಏನೋ ಒಂದು ಸಂದರ್ಭ ಬಂತು, ನಾನು ಹೇಳ್ದಂಗೆ ಒಂಟಿಯಾಗಿ ಮಾಡಬೇಕು ಎಲ್ಲ ಅಂತ ಅನ್ಸಿದ್ರು, ಬಟ್ ಆ ಖುಷಿ ಇರುತ್ತಲ್ಲ, ಅವಳು ಅವಳು ಕೊಟ್ಟಿದ್ದು ನನ್ನ ಖುಷಿ, ಅದು ಸಾಕು. ಸೊ that's enough. ಅವ್ರ ಅಥವಾ ಸಿನಿಮಾ ಸಿನಿಮಾ ಮಾಡೋಗ್ಲೂ ಅಷ್ಟೇ ಅಷ್ಟು ಖುಷಿ ಕೊಡುತ್ತೆ. ಅದಕ್ಕೂ ಹತ್ತಿದ್ದೀನಿ ಅನಿಸುತ್ತೆ ನಾನು. ಯಾಕಂದರೆ ಸಿನಿಮಾ ಬರಲಿಲ್ಲ ಅಥವಾ ಸಿನಿಮಾದಲ್ಲಿ ಚಾಲೆಂಜಸ್ಸು ಎಷ್ಟಿರುತ್ತೆ, ಒಂದು ಮಹಿಳೆ ಆಗಿ ಒಂದು ನಿಭಾಯಿಸ್ಕೊಂಡು ಸಿನಿಮಾ ಮಾಡಬೇಕು ಅಂತ ಅಂದರೆ, ಅಥವಾ ಸಿನಿಮಾ ಸಿಕ್ಕಲಿಲ್ಲ, ಆಪರ್ಚುನಿಟಿ ಸಿಕ್ಕಲಿಲ್ಲ, ಅಥವಾ ಮಾಡೋವಾಗ ಈ ಪುರುಷ ಸಮಾಜದಲ್ಲಿ ನಿಮ್ಗೆ ಗೊತ್ತಿನ ನಾವು ಜಗಳ ಆಡ್ಕೊಂಡು ಮಾಡಬೇಕು, ಅದು ಎಷ್ಟು ಟೆನ್ಷನ್ ಅಂದರೆ, ಅದು ಎಷ್ಟೇ ಟೆನ್ಷನ್ ಕೊಟ್ಟರು ಸಿನಿಮಾ ಮಾಡೋದಿಲ್ಲ ಅಂದಾಗ ಮುಗಿದ ಮೇಲೆ ಇನ್ನೊಂದು ಸಿನಿಮಾ ಮಾಡಬೇಕಲ್ಲ ಅಂದಾಗ ಅಷ್ಟೇ ನೋವು, ಅದು ಬರ್ತಾ ಇಲ್ವಲ್ಲ ಆಪರ್ಚುನಿಟಿ, ಅಥವಾ ನಮ್ಮ ಕತೆಗಳಿಲ್ವಾ, ಕತೆಗಳು ಅಷ್ಟು ಇದೆ, ನಮ್ಮ ಭಂಡಾರನೇ ಇದೆ. ನಮ್ಮ ಹೇಳ್ದಂಗೆ ನನ್ನ ಸಿಸ್ಟಮಲ್ಲಿ ಒಂದು ಹತ್ತು ಹದಿನೈದು ಸ್ಟೋರಿ ಇರಬೇಕು, ಒಂದು ಐದಾರು ಫುಲ್ ಫ್ಲೆಟ್ ಸ್ಕ್ರಿಪ್ಟ್ ಇರಬೇಕು. ಇದೆಲ್ಲ ಇದ್ದಾಗ ಯಾಕೆ ಬರಲ್ಲ ಅಂತ ಅದು ಒಂದು ನೋವಾಗುತ್ತೆ. ಬಟ್ ಇದೆಲ್ಲದು ನೋವು ಅಂದರೂ ನಾನು ಖಂಡಿತ ಅಳುಮುಂಜಿ ಅಲ್ಲ, ನಾನು ಖುಷಿಯಾಗೇ ಇರೋ. ಬಟ್ ಅದೇನೆ ಯಾಕಪ್ಪ ಇಷ್ಟು ಅಂತ ಅನಿಸ್ತು ನೋಡಿದಾಗ. ಬಟ್ ಅದಕ್ಕೆ ಒಂದಿಷ್ಟು ಬೇರೆ ಬೇರೆ ಮಾತಾಡೋಣ ಅಂದ್ಕೊಂಡೆ, ನೀವು ಹೇಳ್ದಂಗೆ ಒಂದಿಷ್ಟು ಖುಷಿ ಸಂಗತಿಗಳನ್ನು ಮಾತಾಡೋಣ, ಚೆನ್ನಾಗಿರೋದು ಏನೇನು ನಡೆದಿದೆ ಲೈಫಲ್ಲಿ. ಸೊ ಅವಾಗ ಅದನ್ನು ಒಂದು ಪ್ರೇರಣೆ ಆಗ್ಬೋದು. ಯಾಕಂದರೆ ಸುಮಾರು ಜನ ನಮ್ಮ ಅಸೋಸಿಯೇಟ್ ಒಬ್ಬರಿದ್ದಾರೆ, ಅವರಾಗಲಿ ನೀವಾಗಲಿ ನಮಗೆ ನನಗೆ ಸ್ಕ್ರೀನ್ಶಾಟ್ ಕಳಿಸ್ತೀರಾ ಯಾವ್ದಾರ ಕಮೆಂಟ್ ಅದನ್ನು, ಅದು ಓದಿ ಅದೊಂದು ಓದಿದ್ದೀನಿ ಬಿಟ್ಟರೆ ನಾನು ಓದಿಲ್ಲ ಬೇರೆದು. ಅದಕ್ಕೆ ಅಲ್ಲಿ ಅನಿಸುತ್ತೆ ಎಲ್ಲೋ ಒಂದು ಕಡೆ. ನಾನು ಯಾರೋ ಮೊನ್ನೆ ಅಂಗಡೀಲಿ ಹೋಗಿದ್ದೆ, ಅಂಗಡೀಲಿ ತೊಗೊತಾರೆ ಏನೋ ತೊಗೊತಾರೆ, ದಿನಸಿ ತೊಗೊತಾರೆ. ಆವಾಗಲೂ ಯಾರೋ ಮೇಡಮ್ ತುಂಬ ಚೆನ್ನಾಗಿ ಮಾತು, ತುಂಬ ಧೈರ್ಯವಾಗಿದೆ, ನಮಗೆಲ್ಲ ಪ್ರೇರಣೆ ಆಗುತ್ತೆ. ಸೊ ಒಂದು ರೀತಿಯಲ್ಲಿ ಖುಷಿ ಆಗ್ತದೆ. ಮೇ ಬಿ because ನಾನು ಯಾರ ಹತ್ರನೂ ಇಷ್ಟು ಮಾತಾಡಿರಲಿಲ್ಲ, especially in front of camera. ಆಮೇಲೆ ನಿಮ್ಮ chitraloka ಇಷ್ಟು ಪಾಪ್ಯುಲರ್ ಇರೋದ್ರಿಂದ ಸುಮಾರು ಜನಕ್ಕೆ ರೀಚ್ ಆಗ್ತಾಯಿದೆ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಎಲ್ಲೋ ಒಂದು ಕಡೆ ಜನಕ್ಕೆ ನಮ್ಮ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಎಲ್ರಿಗೂ ಏನು ಹುಮ್ಮಸ್ಸಿರಲ್ಲ ಗೊತ್ತಿರಬೇಕು ಅಂತ, ಬಟ್ ಇರೋರಿಗೆ ನೋಡಿರೋರಿಗೆ ನನ್ನ ಬಗ್ಗೆ ಒಂದು ಸ್ವಲ್ಪ ಮಟ್ಟಿಗೆ ಅರ್ಥ ಆಗುತ್ತೇನೋ, ನಾನೇನು ನಮ್ಮ ನನ್ನ ಜೀವನ ಹೇಗಿದೆ ಅಥವಾ ನಾನು ಏನು ಮಾಡ್ತಾಯಿದ್ದೀನಿ, ಏನು ಮಾಡಿಲ್ಲ, ಆ ಥರದ್ದೆಲ್ಲ ಅರ್ಥ ಆಗಿದೆ ಅನಿಸುತ್ತೆ. ಅದು ಎಲ್ಲಿ ಒಂದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ ಅನಿಸುತ್ತೆ. That's happy, I am happy because ಏನೇ ಒಂದು ಹೇಳುವಾಗ ನನ್ನ ನಾನು ಹೇಳ್ದಂಗೆ ಲೈಫಲ್ಲಿ ಎಷ್ಟೇ ನೆಗೆಟಿವ್ ಆದರೂ ಅದು ಪಾಸಿಟಿವ್ ತೊಗೊಂಡು ಹೋಗೋಳು ನಾನು. ಇಲ್ಲಿ ನೀವು ಇದನ್ನು ಮಾಡ್ದಾದ್ಮೇಲೆ ಸುಮಾರು ಜನ ನಮಗೆ ಧೈರ್ಯ ತುಂಬುತ್ತೆ ಅಥವಾ ನಮಗೆ ಖುಷಿ ಕೊಡುತ್ತೆ, ನೀವು ಇಷ್ಟು ನೇರವಾಗಿ ಇಷ್ಟು ಸ್ಟ್ರಾಂಗಾಗಿ ಮಾತಾಡ್ತಾ ಇದ್ದೀರಾ ಅಂತಿಲ್ಲ. ಅದು ಒಂದು ಕಡೆ ಎಲ್ಲ ಹ್ಯಾಪಿ ಅಬೌಟ್ it. ಇನ್ನೊಂದು ಇಷ್ಟ ವೀರೇಶ್, ನೀವು ಹೇಳ್ದಂಗೆ ನಾನು ಯಾಕೆ ಕಮೆಂಟ್ ನೋಡಲ್ಲ ಅಂದಿದ್ದೆ, ನೀವೇ ಹೇಳಿದ್ದೀರಾ. ಒಬ್ಬೊಬ್ಬರು ಬೇರೆ ನೆಗೆಟಿವ್ ಕಮೆಂಟ್ಸು ಬಂದಿದೆ ಚೂರು ಅಂತ. ನೆಗೆಟಿವ್ ಬರಬೇಕು, ಯಾಕಂದರೆ ಒಂದು ಕಡೆ ನಾನು ಯಾವುದು ಪಾಸಿಟಿವ್, ಎಲ್ಲರೂ ಪಾಸಿಟಿವ್ ಇರಬೇಕು, ಎಲ್ಲರೂ ಕರೆಕ್ಟ್ ಅನ್ಬೇಕು, ನಾನು ನನ್ನ ಜೀವನ ಕರೆಕ್ಟ್ ಅನ್ಬೇಕು ಅಂತ ಏನಿಲ್ಲ. ಅಫ್ಕೋರ್ಸ್ ಅವ್ರವ್ರ ಅವ್ರವ್ರ ಅಭಿಪ್ರಾಯಗಳದು. ಏನಾಗುತ್ತೆ, ನೀವು ಅಂದಿದ್ದಾಗೆ ಒಂದು ಒಬ್ರು ಯಾರೋ ಕೇಳಿದ್ರಂತೆ, ಯಾಕೆ ಮದುವೆ ಆಗಬಾರ್ದಿತ್ತು, ಯಾಕೆ ದತ್ತು ತೊಗೋಬಾರ್ದಿತ್ತು. ಇನ್ಫ್ಯಾಕ್ಟ್ ನನಗೆ ತುಂಬ ಇಷ್ಟ ಆಗಿದ್ದು ನನ್ನ ಮಗು ನನಗೊಂದು ಆಗಬೇಕು ಅಂತ. ಸಿ, ಅದು ನನ್ನ ಅಭಿಪ್ರಾಯ, ಒಬ್ಬೊಬ್ರದ್ದು ಒಂದೊಂದು ಇರುತ್ತೆ. ನನ್ನ ನನ್ನ ದೇಹದಲ್ಲಿ ನನ್ನ ಮಗು ಒಂದು ಹುಟ್ಟಬೇಕು ಅಂತ. ಬಟ್ ಇನ್ನೊಂದು ಆಸೆ ಇದ್ದಿದ್ದು ಖಂಡಿತ ಅದು ದತ್ತುನೂ ಒಂದು ತೊಗೋಬೇಕು ಅಂದ್ಕೊಂಡಿದ್ದೆ ನಾನು. ಒಂದು ಮಗು ಮಾಡ್ಕೊಂಡು ಒಂದು ದತ್ತು ತೊಗೋಬೇಕು. ಬಟ್ ಏನಾಯಿತು, ನಾನು ಮಗು ಮಾಡ್ಕೊಳ್ಳೋಸ್ಕೆ ತರ್ಟಿ ನೈನ್ ನಾನು. ಸೊ ಟೈಮು ಏನೋ ಅದು ಆಮೇಲೆ ನೋಡ್ಕೊಳ್ಳೋದು ನಿಮಗೆ ಗೊತ್ತಿರೋಂಗೆ ಈಗ ಸಿಟಿನಲ್ಲಿ ಜೀವನ ಮಾಡೋದು, ಒಂದು ಒಳ್ಳೆ ಸ್ಕೂಲ್ಗೆ ಹಾಕಬೇಕು, ಒಂದು ಮಗುನ ಚೆನ್ನಾಗಿ ನೋಡ್ಕೋಬೇಕು ಅಂದರೆ it's not a joke. Financially ಅಷ್ಟು ಇಬ್ಬರು ಮಕ್ಕಳನ್ನ ನೋಡ್ಕೊಂಡು ಇಬ್ಬರನ್ನು, ಯಾಕಂದರೆ ಒಬ್ಬ ಭೇದ ಭಾವ ಮಾಡೋಕ್ಕಾಗಲ್ಲ, ಇಬ್ಬರನ್ನು ಒಳ್ಳೆ ಸ್ಕೂಲ್ಗೆ ಕಳಿಸ್ಬೇಕು, ಇಬ್ಬರನ್ನು ಎಲ್ಲದೂ ಮಾಡ್ಬೇಕು. ಅಷ್ಟು ತಾಕತ್ತಿದೆಯಾ ಒಬ್ಬಳಿಗೆ ನಿಭಾಯಿಸೋಕ್ಕೆ? ಒಬ್ಬಳನ್ನ ಖಂಡಿತ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಎಲ್ಲ ಮಾಡಿ. ಅದಕ್ಕೆ ನನಗೆ ಬೇಡ ದತ್ತು ಬೇಡ ಇವಾಗ ಮತ್ತೆ ಇನ್ನೊಂದು ರೆಸ್ಪಾನ್ಸಿಬಿಲಿಟಿ, ಯಾಕಂದ್ರೆ ನಾನು ವರ್ಕಿಂಗ್ ವುಮನ್. ಸೊ ನಾನು ಒಬ್ಬಳನ್ನ ಇಟ್ಕೊಂಡೆ ನಾನು ಯಾರೋ ಶೂಟಿಂಗ್ ಅಂದರೆ ಪ್ಲ್ಯಾನ್ ಮಾಡಬೇಕಾಗಿತ್ತು, ಎಲ್ಲಿ ಎಲ್ಲಿ ಯಾವ ಥರ ನಾನು ಇವಾಗ ಸ ಏನಾರೋ ಒಂದು ಬೇರೆದು ಬರೆಯೋದು ಕೂಡ. ಆವಾಗ ನಾನು ಸ್ಕ್ರಿಪ್ಟೆಲ್ಲ ಬರೆಯೋದು ಸಾಯಂಕಾಲ, ಅವಳು ಎಂಟು ಗಂಟೆಗೆಲ್ಲ ಮಲಗಿಬಿಡೋಳು ಚಿಕ್ಕವಳಿದ್ದಾಗ. ಎಂಟು ಗಂಟೆ ಬೆಳಗ್ಗೆ ಎಲ್ಲ ಆಫೀಸ್ ಕೆಲಸ ಮಾಡ್ಕೊಂಡು ನಾನು ಅಡ್ವರ್ಟೈಸಿಂಗ್ ಏಜೆನ್ಸಿ ರನ್ ಮಾಡ್ತಾಯಿದ್ದೆ. ಅದು ಮುಗಿಸ್ಕೊಂಡು ಬಂದು ಸಾಯಂಕಾಲ ಅವಳು ಅವಳನ್ನು ಕರ್ಕೊಂಡು ಹೋಗ್ತಾಯಿದ್ದೆ ಆಫೀಸ್ಗೆ ಒಂದ್ಸತಿ. ಪಕ್ಕದಲ್ಲಿ ಜಾಗ ಇತ್ತು, ಅಲ್ಲೇ ನಾನು ಅವಳು ಇರ್ತಿದ್ವಿ ಕೆಲಸ ಮಾಡ್ಕೊಂಡಾಗ. ಇದು it's very challenging. ಹೇಳ್ತಾರೆ ಮಗುನ ಕರ್ಕೊಂಡು ಆಫೀಸಲ್ಲಿ ಇಟ್ಬಿಡಿ. ಒಬ್ರು ನನಗೆ ಆರ್ಟಿಸ್ಟ್ ಫ್ರೆಂಡ್ ಇದ್ರು, ಒಂದು ಉಯ್ಯಾಲೆ ಜೋಕಾಲಿ ಹಾಕ್ಬಿಟ್ಟು ಮಕ್ಕಳು ಬಿಟ್ಬಿಟ್ರೆ ಅಲ್ಲಿ ಇರುತ್ತೆ ಮಗು. It's not <laughs> ಹಂಗಾಗಲ್ಲ ಅದು. ಅದ್ರ ಡಿಮ್ಯಾಂಡ್ ಇರುತ್ತೆ, ಕರಿಯುತ್ತೆ, ಅಳುತ್ತೆ, ಊಟ ಮಾಡಿಸ್ಬೇಕು, ಎಲ್ಲದಿರುತ್ತೆ. ಸೊ ಹ್ಯಾಂಡ್ಸ್ ಆನ್ ಮದರ್ ಇದ್ದಾಗ ತುಂಬಾ ಕಷ್ಟ ಅದು. ಸೊ ಕರ್ಕೊಂಡು ಹೋಗಿದ್ದೆ, ಬಟ್ ಒಂದಿಷ್ಟು ದಿನ ಕರ್ಕೊಂಡು ಹೋಗ್ತಾಯಿದ್ದೆ ಆಫೀಸ್ ಇಲ್ಲೇ ಇದ್ದಾಗ ಗಾಂಧಿ ಬಜಾರಲ್ಲಿ. ಬಟ್ ಸಾಯಂಕಾಲ ಬಂದು ಅವಳು ಬೇಗ ಮಲ್ಗೋ ಮಲ್ಗೋಳು, ಎಂಟು ಎಂಟೂವರೆಲ್ಲಿ ಚಿಕ್ಕವಳಿದ್ದಾಗ ಏಳುವರೆ ಎಂಟಕ್ಕೆ ಮಲ್ಕೊಂಬ. ಅದಾದಮೇಲೆ ಸ್ಕ್ರಿಪ್ಟು ಎಲ್ಲ ಕೆಲಸ ಮಾಡ್ತಾರೆ. ಬಟ್ ಕ್ರಮೇಣ ಬರ್ತಾ ಬರ್ತಾ she would sleep later. ಈಗ ಈಗ ಅವಳು ಹತ್ತೊಂಬತ್ತು ವರ್ಷ, ಹನ್ನೆರಡು ಒಂದು ಗಂಟೆಗೆ ಮಲಗ್ತಾಳೆ, ನಾನು ಮಲ್ಕೊಂಡ್ಬಿಟ್ಟಿರ್ತೀನಿ ಮುಂಚೆನೆ. ಸೊ ಇದು ಎರಡನ್ನೂ ನಿಭಾಯಿಸೋಕ್ಕಾಗಲ್ಲ ಅಂದ್ಕೊಂಡು ಅದ್ರ ಮಧ್ಯದಲ್ಲಿ ದತ್ತು ಹೆಂಗೆ, ಸರೋಗೆಸಿ, ಆ ಸರೋಗೆಸಿಲ್ಲ ನಾನು ಅವಾಗ ಕೇಳು ಇರಲಿಲ್ಲ, ಮಾಡೂ ಇಲ್ಲ, ನಾನು ಬೇರೆಯವ್ರ ಅದು ಆಸೆನೂ ಇರಲಿಲ್ಲ. ಆಮೇಲೆ ಇದು ನನ್ನ ನನ್ನ ಪರ್ಸ್ನಲ್ ವಿಷಯ, ಇದು ಬೇರೆಯವರು ಅವ್ರವ್ರ ಇಷ್ಟ ಹೇಳಲಿ ಬೇಕಾ, ತಪ್ಪಿಲ್ಲ. ಬಟ್ ಅದನ್ನು ನಾವು ಮಾಡ್ಕೊಂಡಿದ್ದು ನಾನು ತಪ್ಪಲ್ಲ ಅಂದ್ಕೊಂಡಿದ್ದೀನಿ. ಅವ್ರಿಗೆ ತಪ್ಪು ಅನ್ಸಿದ್ರೆ ಅಗೇನ್ ನಾನು ಎಂಥ ಇದು ಅಂದರೆ I don't care and I it doesn't matter to me ಅಲ್ವಾ.
ಆಮೇಲೆ ಇನ್ನೊಬ್ಬರು ಇನ್ನೊಂದೇನೋ ಕೇಳಿದ್ರಂತೆ, ಫಾರಿನರೇ ಯಾಕೆ ಅಂತ. ಸೊ ಅದು ಸಿ, ಫಾರಿನರು ಇಂಡಿಯನ್ ಅಂತ ನಾನು ಯಾವತ್ತೂ ನೋಡಿಲ್ಲ. ಅದು ನನಗೆ ಇವಾಗ ಜಾತಿ ನೋಡಲ್ಲ, ಧರ್ಮ ನೋಡಲ್ಲ, ನಾನು ಯಾರು ಫಾರಿನರ ಇಂಡಿಯನ್ ಅಂತ ನೋಡಿಲ್ಲ. ಒಂದು of course I met him Robertನ ಯಾರೋ ಫ್ರೆಂಡ್ ಮನೆಯಲ್ಲಿ. ಇನ್ಫ್ಯಾಕ್ಟ್ ಗೌರಿ, ನನಗೆ ಗೌರಿ ಹೋದ್ಮೇಲೆ ಗೊತ್ತಾಗಿದ್ದು, ಗೌರಿ ಇವಳು ಅವ್ರು ಅವ್ರನ್ನ ಅವ್ರು ಸಿಕ್ಕಿದ್ರಂತೆ, robert ಸಿಕ್ಕಿದ್ರಂತೆ ಯಾವುದೋ ಚಿಕ್ಕ ಪಾರ್ಟಿ ಡೇ ಟೈಮ್ ಎಲ್ಲ ಗೆಟ್ ಟುಗೆದರ್ ಮಾಡಿದ್ದಾರೆ. ಅಲ್ಲಿಂದ ನಂಗೆ ಫೋನ್ ಮಾಡಿದ್ಲ ಅವತ್ತು, ಬಾ ಇಲ್ಲಿ ಪಾರ್ಟಿಗೆ ಬೆಳಗ್ಗೆ, ಅದೇನೋ ಏನೋ ಎಕ್ಸಿಬಿಷನ್ ಥರ ಏನೋ ಇತ್ತು ಪ್ಲಸ್ ಪಾರ್ಟಿ ಟೈಮ್. ಇಲ್ಲ ನಾನು ಬರಲ್ಲ, ನಂಗೆ ಸುಸ್ತಾಗ್ಬಿಟ್ಟಿದೆ ಅಂದೆ. ಇಲ್ಲ ಇಲ್ಲ ನೀನು ಬರಲೇಬೇಕು ಇವತ್ತು ಬಾ. ನನಗೆ ಯಾಕಪ್ಪ ಇದು ಏನೋ ಕರೀತಾಳೆ ಅವಳು, ಯೂಶ್ವಲಿ ಹಂಗೆ ಬರಲ್ಲ ಅಂದರೆ ಓಕೆ ಬೇಡ ಬಿಡು ಅಂದ್ಬಿಟ್ಟು ಸರಿ ಅಂತ ಹೋದೆ. ಆಮೇಲೆ ಅವಳು ಹೋದ್ಮೇಲೆ ಗೊತ್ತಾಗಿದ್ದು ನನಗೆ, ಅವಳು robert ಸಿಕ್ಬಿಟ್ಟು ಅವರಿಬ್ರಿಗೂ ಚೆನ್ನಾಗಾಗ್ಬೋದು ಅಂತ ಕರೆದಿದ್ದಂತೆ. ಸೊ ಅವಳು ಮ್ಯಾಚ್ ಮೇಕಿಂಗ್ ಮಾಡಿದಾಳೆ ಆ್ಯಕ್ಚುಲಿ. ಅದಾದ್ಮೇಲೆ ಏನಾಯಿತು, ಅವರು ಇಲ್ಲಿ ಡಾಕ್ಯುಮೆಂಟ್ರಿ ಮಾಡ್ತಾಯಿದ್ರು, ರಿಷಿ ವ್ಯಾಲಿ ಸ್ಕೂಲ್ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ. ಸೊ ಅವರು ಇನ್ನೊಂದು ಲೇಡಿ ಬಂದಿದ್ರು. ಸೊ ಅವರಿಬ್ರಿಗೂ ನಾನು ಕ್ಯಾಮ್ರಾ ಆಗಲಿ ಎಲ್ಲನೂ ಇಲ್ಲಿ ಒದಗಿಸ್ಕೊಟ್ಟೆ, ಯೂನಿಟ್ ಆಗಲಿ ಎಲ್ಲ ನನಗೆ ಗೊತ್ತಿತ್ತಲ್ಲ, ಎಲ್ಲ ಒದಗಿಸ್ಕೊಂಡು. ಆಮೇಲೆ ಎಲ್ಲರೂ ಮೀಟ್ ಮಾಡಿದೆ ಹೀಗೇನೆ, ಅದು ವಿತೌಟ್ ಎನಿ ಪ್ರೀ ಪ್ಲ್ಯಾಂಡ್ ಅಲ್ಲ ಅವೆಲ್ಲ. ಅವು ಫಾರಿನರ್ ಇವರು ಲವ್ ಮಾಡಬೇಕು ಅಂತಲ್ಲ, ಏನೋ ಲವ್ ಆಯಿತು ಆಯಿತು. ಅದಾದಮೇಲೆ ಒಂದು ಅಫ್ಕೋರ್ಸ್ ನನಗನ್ಸಿದ್ದು ಇಂಡಿಯನ್ ಆಗಿದ್ದರೆ ಖಂಡಿತ ಅವರು ನಮ್ಮ ಮದುವೆ ಆಗಿ ಅನ್ನೋರು, ಅಥವಾ ಅವ್ರ ತಂದೆ ತಾಯಿ ಅವ್ರಿಗೇನೋ ಅಭಿಪ್ರಾಯ ಬರ್ಬೋದು, ಆಗಲೇ ಡಿವೋರ್ಸ್ ಲೇಡಿ ಬೇಡ ಅನ್ಬೋದು, ಈ ಥರದ್ದೆಲ್ಲ ಚಾಲೆಂಜಸ್ ಇರುತ್ತೆ. ಇಲ್ಲಿಗೆ ಒಪ್ಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅದು ತಂದೆ ತಾಯಿಗೆ ಇಲ್ಲ ಬೇರೆ ಬೇಡ ಅಂತಾರೆ ಅವ್ರು ಯೂಶಲಿ, ಡಿವೋರ್ಸ್ ಅಲ್ವಾ ಬೇಡ ಬಿಡಿ, ಅವ್ರು ಒಂದು ಕಳಂಕ ಬಂದಂಗೆ, ಅದು ಬೇರೆ ಯಾವುದಲ್ಲ ಅವ್ರು ಆ ಥರ ನೋಡ್ಬಿಡ್ತಾರೆ. ಸೊ ಆ ಥರದ ಪ್ರಾಬ್ಲಮ್ಸ್ ಇರಲಿಲ್ಲ. ಪ್ಲಸ್ಸು ನನಗೆ ಖಂಡಿತ ನಾನು ಹೇಳ್ದಂಗೆ ಮದುವೆ ಬೇಡ ಬೇಡ ಅಂದಿದ್ದಕ್ಕೆ ಅದು ಅವ್ರೂ ಒಪ್ಕೊಂಡ್ರು. ಸೊ ಇಲ್ಲಿ ಇಂಡಿಯನ್ ಆಗಿರೋ ಒಪ್ಕೊಂಡ್ರೆ ಇರ್ಬೋದಿತ್ತನ್ನೋ ಗೊತ್ತಿಲ್ಲ, ಬಟ್ ಅದನ್ನು ನಾನು ಅವಾಗ ಆ ಟೈಮಲ್ಲಿ ಅವೆಲ್ಲ ಯೋಚನೆ ಮಾಡಲಿಲ್ಲ. ಆಮೇಲೆ ಆನ್ ಹೈಂಡ್ ಸೈಟ್ ಅಂತಲ್ಲ, ಹಿಂದೆ ಮುಂದೆ ಬಂದಾದಮೇಲೆ ಯೋಚನೆ ಮಾಡಿದ್ರೆ ಇರ್ಬೋದು ಕರೆಕ್ಟೇನೋ ಅಂತ ಅನಿಸುತ್ತೆ. But it happen naturally, organically. So it's okay, I am happy. I mean ನನಗೇನು ಇವಾಗ ನನ್ನ ಅಷ್ಟು ಫಾರಿನರ್ ಅಂದಿದ್ರೆ ಎಷ್ಟು ಜನ ಇಂಡಿಯನ್ಸು ಅಬ್ರಾಡ್ ಹೋಗ್ಬಿಟ್ಟು ಮಗು ಮಾಡ್ಕೊತಾರೆ, ಅವ್ರಿಗೆ ಫಾರಿನ್ ಪಾಸ್ಪೋರ್ಟ್ ಬರಬೇಕು ಅದು ಬೇಕು ಅಂತ. ನಾನು ಫಾರಿನರ್ ಇದ್ರೂ ನನ್ನ ಮಗಳಿಗೆ ಇಂಡಿಯನ್ ಪಾಸ್ಪೋರ್ಟೇ ಇರೋದು ಇದ್ರಿಗೂ. ಅವರು ಸ್ಕೂಲ್ನಲ್ಲಿ ನಾನು ಹೇಳ್ದಂಗೆ ನಿಮ್ಗೆ ಅವರು ಎನ್ ಆರ್ ಐ ಫೀಸ್ ಕಟ್ಟಿಂದಾಗ ಇಲ್ಲ ನನ್ನ ಮಗಳು ಇಂಡಿಯನ್ನು, ಬೇಕಾದ್ರೆ ಪಾಸ್ಪೋರ್ಟ್ ನೋಡಿ. ಆಮೇಲೂ ಕಣ್ಣು ಚೇಂಜ್ ಮಾಡಿಲ್ಲ. ಇನ್ಫ್ಯಾಕ್ಟ್ ಅವ್ನು ಕೇಳ್ದ, ಈಶಾಗ ನಾನು ಕೇಳಿದೆ, ಬೇಕಾದ್ರೆ ಈಸಿಯರ್ ಟು ಟ್ರಾವೆಲ್ ಅಲ್ಲ, ಯು ಎಸ್ ಸಿಟಿಸನ್ ಆದರೆ ಟ್ರಾವೆಲ್ ಮಾಡೋಕ್ಕೆ ಈಸಿ, ಕಾಲೇಜ್ಗೆ ಹೋಗೋಕ್ಕೆ ಈಸಿ, ಬೇಕಾದ್ರೆ ಆಗು ಅಂತ. ಅವಳು ನೋಡಿ ಎಷ್ಟು ಇದು ಅಂದರೆ, ಇಲ್ಲ ಇಲ್ಲ ನಾನು ವೋಟಿಂಗ್ ರೈಟ್ಸ್ ಇರಲ್ಲ, ನಾನು ಆಗಲ್ಲ ಅಂತೇಳಿ. ಸೊ ಅವಳು ಇಂಡಿಯಾನಲ್ಲಿದ್ದು ನಾನು ವೋಟಿಂಗ್ ರೈಟ್ ಇರಬೇಕು, ನಾನು ಇಲ್ಲಿಂದ ಹಾಕಿರ್ಬೇಕು, ನನಗೆ ಬೇಡ, ನನಗೆ ಸಿಟಿಸನ್ಶಿಪ್ ಬೇಡ. ಎಷ್ಟು ಮಕ್ಕಳು ಹೇಳ್ತಾರೆ ಅಥವಾ ಎಷ್ಟು ತಾಯಂದಿರೋ, ನನಗೆ ಗೊತ್ತಿರೋರೇ ಎಷ್ಟೋ ಜನ ಎನ್ ಆರ್ ಐಗಳು ಹೋಗಿರ್ತಾರಲ್ಲ, ಅಲ್ಲಿ ಮಗು ಮಾಡ್ಕೊಂಡು ಎರಡು ತಿಂಗಳಾದ್ಮೇಲೆ ಇಲ್ಲಿ ತಾಯಿ ನೋಡ್ಕೊಳ್ಳೋಕ್ಕೆ ಬಾಣಂತನ ಮಾಡ್ಕೊಳಕ್ಕೆ ಬರ್ತಾರೆ ಹೊರತು ಅಲ್ಲಿನ ಸಿಟಿಸನ್ಶಿಪ್ ಇಟ್ಕೊಂಡಿರ್ತಾರೆ. So why aren't you happy? ನಾನು ಮಾಡಿದ್ದು ನನಗೆ ಖುಷಿ ಇದೆ, ನನ್ನ ಇವತ್ತಿಗೂ ನನಗೆ ಹೆಮ್ಮೆ ಇದೆ, ನಾನು ಭಾರತೀಯ, ನನ್ನ ನನ್ನ ಮಗಳು ಭಾರತೀಯ ಅಂತ ಹೇಳೋಕ್ಕೆ ಈ ಖುಷಿ ಇದೆ. So I don't think negative ಬರಲಿ ಬಿಡಿ, ಅದ್ರಲ್ಲಿ ತಪ್ಪಿಲ್ಲ. ಬಟ್ ತುಂಬ ಕೆಟ್ಟದಾಗಿ ಬಂದಿಲ್ವೇನೋ ಅಂದ್ಕೊಂಡಿದ್ದೀನಿ. It's okay, I am happy. But positive ಜಾಸ್ತಿ ಆಗಿದೆ ಇದಿಷ್ಟು ಬಂದಿರೋದ್ರಲ್ಲಿ. ತುಂಬ ನಾನು ಕೆಲ್ಸ ನನ್ನ ಕೆಲಸಗಳ ಬಗ್ಗೆ ಆಗಲಿ, ಪರ್ಸ್ನಲ್ ಬಗ್ಗೆ ಆಗಲಿ ಬಂದಿರೋದ್ರಲ್ಲಿ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಅಂತ ಎಲ್ಲರೂ ಹೇಳಿರೋದು. So I am happy about it. ಈಗ ನೀವು ನೋಡ್ತಾ ಇರೋಂಗೆ ಎಷ್ಟೊಂದು ಜನ ಎಸ್ಪೆಷಲಿ ಪ್ರೀತಿ ಮಾಡಿದಾಗ ಎಲ್ಲ ಒಂದು ಧರ್ಮ ಬಿಟ್ಟು ಮದುವೆ ಆಗ್ತಾರೆ, ಅಥವಾ ಅದು ಕಷ್ಟ ಇದೆ, ಅವ್ರಿಗೂ ಚಾಲೆಂಜಸ್ ಇಲ್ಲ ಅಂತಲ್ಲ, ಅಥವಾ ಬೇರೆ ಕಂಟ್ರಿಯಿಂದ ಬಂದಿರ್ತಾರೆ. ಇವಾಗ ಜಗ್ಗೇಶ್ ಅವರ ಮಾ ಸೊಸೆನೇ ತಗೊಳ್ಳಿ, ಬೇರೆ ಫ ಕಂಟ್ರಿಯಿಂದ ಬಂದಿದ್ದಾರೆ. ಆ ಥರದ್ದು ಅದೆಲ್ಲ ಸಹಜ ಆಗ್ತಾಯಿದೆ. ನನ್ನ ನನ್ನ ಪ್ರಕಾರ ಕುವೆಂಪು ಹೇಳ್ದಂಗೆ ಒಂದು ಗ್ಲೋಬಲ್ ಸಿಟಿಸನ್ ಆಗಬೇಕು. ನಮ್ಮ ನಮ್ಮ ದೇಶದ ಬಗ್ಗೆ ಹೆಮ್ಮೆ ಇದೆ, ಅಫ್ಕೋರ್ಸ್ ನಾವು ಇಂಡಿಯನ್ಸ್ ಅಂತ ಖುಷಿ ಇದೆ, ಎಲ್ಲ ಇದೆ. ಬಟ್ ಈ ಥರ ಬೇರೆ ಅದನ್ನೆಲ್ಲ ಬಿಟ್ಟು ಒಂದು ಗ್ಲೋಬಲ್ ಆಗಿ ನೋಡ್ಬೇಕು ನಾವು. ಒಂದು ಏನೋ ಜಗತ್ತೇ ಒಂದು ಅಂತ ನೋಡೋದು ಒಂದು ಇರುತ್ತೆ, ಅದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅಲ್ಲಿ ಅವಾಗ ನಾವು ನೋಡಿದಾಗ, ನಾವು ಪ್ರೀತಿ ಮಾಡುವಾಗ ಇವ್ರು ಈ ಬಿಳಿಗಿದ್ದಾರೆ, ಕಪ್ಪಗಿದ್ದಾರೆ, ಈಗ ಇದ್ದಾರೆ, ಆ ಕಲ್ಚರ್ ಇದೆ. ಆ ಕಲ್ಚರ್ ಕೂಡ ನೋಡಿ ಗೊತ್ತಾಗೋದು ಯಾವಾಗ ಗೊತ್ತಾ? ಮದುವೆ ಆದಮೇಲೆ. ಪ್ರೀತಿ ಮಾಡಿದಾಗ ಗೊತ್ತಾಗಲ್ಲ. ಒಂದು ಚಿಕ್ಕ ಅಡುಗೆಯಿಂದ ಒಂದು ತಮಿಳವ್ರ ಮದುವೆ ಆಗಿ ಅವ್ರ ಅಡುಗೆ ಬೇರೆ ಇರುತ್ತೆ, ನಮ್ಮ ಅಡುಗೆ ಬೇರೆ ಇರುತ್ತೆ, ಅವ್ರ ವಿಧಾನಗಳು ಬೇರೆ ಇರುತ್ತೆ ಮನೆಯಲ್ಲಿ, ಸಣ್ಣ ಪುಟ್ಟ ಈ ಥರ ತುಂಬ ಮ್ಯಾಟ್ರ್ ಆಗುತ್ತೆ ಆ್ಯಕ್ಚುಲಿ. ಬಟ್ ಅದನ್ನು ನಿಭಾಯಿಸ್ಕೊಂಡು ಹೋಗೋದೆಲ್ಲ ಅದೇ ಇಂಪಾರ್ಟೆಂಟ್. ಸೊ ಇಲ್ಲಿ ಫಾರಿನರು ಬೇರೆ ಜಾತಿ ಧರ್ಮ ನನಗೆ ಎಲ್ಲೂ ಅದು ಅನಿಸ್ಲಿಲ್ಲ, ಅದು ಸಹಜವಾಗಿ ಆಗಿದ್ದಷ್ಟೇ ಅನಿಸುತ್ತೆ ನನಗೇನೋ. ನನಗೆ ಗೊತ್ತಿರಂಗೆ ನೀವು ಒಂದು ಮರಾಠಿ, ಕನ್ನಡ, ಒಂದು ಪಂಜಾಬಿ, ಇದು ತಗೋ ಇಂಡಿಯಾನಲ್ಲೇ ಎಷ್ಟು ವೆರೈಟಿ ಆಫ್ ಕಲ್ಚರ್ಸ್, ಲ್ಯಾಂಗ್ವೇಜ್ ಎಲ್ಲ ಇದೆ ಅಂದರೆ ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಇರುತ್ತೆ. ಅದು ಪ್ರೀತಿ ಮಾಡುವಾಗ ಇದು ಯಾವುದು ಬರಲ್ಲ. ಜೊತೆಗೆ when you start living together, ಅತ್ತೆ ಮಾವ ಇರ್ತಾರೆ ಅಥವಾ ನೀವು ನೀವೇ ಇರ್ತೀರಾ ಅಂತ ಇಟ್ಕೊಳ್ಳಿ, ಒಂದು ನಾನ್ ವೆಜ್ ವೆಜ್ ಬಿಟ್ಬಿಡಿ, ಅದು ತುಂಬ ದೊಡ್ಡ <laughs> ವಿಷಯ. ಅದು ಸಣ್ಣ ಇದ್ರೊಳಗೆ ಒಂದು ರಸಮ್ ಮಾಡೋ ವಿಷಯ ತಗೊಳ್ಳಿ, ಅವ್ರದ್ದೇ ಬೇರೆ ಇರುತ್ತೆ, ನಮ್ಮದೇ ಬೇರೆ ಥರ ಇರುತ್ತೆ. ಸೊ ಅದನ್ನು ಒಂದು ಹೊಂದಾಣಿಕೆ ಇರುತ್ತಲ್ಲ, ಒಂದು ಪ್ರೀತಿಯಿಂದ ಹೋಗ್ಬೋದು, ಇಲ್ಲ ಜಗಳ ಆಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಯಾವುದೋ ಒಂದೊಂದು ಮದ್ ಮದುವೆನಲ್ಲಿ ತುಂಬ ದೊಡ್ಡ ಜಗಳ ಅಂತಿರಲ್ಲ, ಸಣ್ಣ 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 ವಿಷಯಗಳೆಲ್ಲ ಅದಾಗೋದು, ಅದು ಕೂಡ ಹಾಕೊಂಡು ಹೋಗುತ್ತೆ ಆ್ಯಕ್ಚುಲಿ. ಅದೇ ಮ್ಯಾಟ್ರ್ ಆಗೋದು ಅನಿಸುತ್ತೆ. ಅದನ್ನು ನಿಭಾಯಿಸಿ ಹೇಳ್ತಾರಲ್ಲ, ಫಸ್ಟ್ ಒಂದು ಎರಡು ವರ್ಷ ಮದುವೆ ನಿಭಾಯಿಸ್ಕೊಂಬಿಟ್ರೆ ಆಮೇಲೆ ಇರ್ಬೋದು ಸಲೀಸಾಗಿ ಅಂತಾರೆ. ಯಾಕಂದರೆ ಆ first two years is very challenging. ಅವ್ರು ಏನು ಮಾಡ್ತಾರಪ್ಪ, ಅವ್ರು ಏನಂತಾರೆ, ಇವ್ರು ಒಂದು ಟೂತ್ ಬ್ರಷ್ ಎಲ್ಲಿ ಇಡ್ತಾರೆ ಇರೋದಕ್ಕಿಂತ ಟವಲ್ ಎಲ್ಲ ಹಾಕ್ತಾರೆ. ಇದು ನೀವು ನೀವು ಎಷ್ಟೊಂದು ಜನ ಸ್ಟಾರ್ಸ್ ಅವ್ರನ್ನೆಲ್ಲ ನೋಡಿ ಇಂಟರ್ವ್ಯೂಗಳು, ಅವ್ರ ಬಗ್ಗೆ ಏನು ಇಷ್ಟ ಇಲ್ಲ ಅಂದರೆ ಕ್ಲೀನ್ ಇಲ್ಲ, ಬಾತ್ರೂಮ್ ಕ್ಲೀನ್, ಅದು ಮಾಡೋದು ಇದು. ಸೊ ಈ ಥರದ ವಿಷಯಗಳು ತುಂಬ ಮ್ಯಾಟ್ರ್ ಆಗ್ತಾ ಇರುತ್ತೆ. When you talk about it, silly ಪಾ ವಿಷಯ, ಬಟ್ ಅದು ಸಿಲ್ಲಿ ಅಲ್ಲ ಆ್ಯಕ್ಚುಲಿ, it's matter. ಯಾಕಂದ್ರೆ ಒಬ್ಬರ ಜೊತೆ ಬದುಕೋವಾಗ ತುಂಬ ಹೊಂದಾಣಿಕೆ ಆಗಬೇಕು, ತುಂಬ ಕಾಂಪ್ರಮೈಸ್ ಮಾಡಬೇಕಾಗತ್ತೆ. ಅದೆಲ್ಲ ನಾನು ಮಾಡಿದ್ದೀನಿ, ಎಲ್ಲರೂ ಮಾಡ್ತಾನೆ ಇರ್ತಾರೆ. ಸೊ ಇದೊಂದು ಸಹಜ. ಬಟ್ ಇಲ್ಲಿ ನಾನು ಅಂದಂಗೆ ಫಾರಿನರು ಇಂಡಿಯನು ಅದು ಯಾವುದು ನನ್ನ ದೃಷ್ಟಿಕೋನದಲ್ಲಿ ಬರಲಿಲ್ಲ ಅದು. But of course on back ನೋಡಿದಾಗ ಮೇ ಬಿ ಕನ್ವೀನಿಯಂಟ್ ಅನಿಸುತ್ತೆ. ಇನ್ನು ರೀತಿಲಿ ನನಗೆ ಇಲ್ಲೇ ಇದ್ದು ಯಾರೋ ಒಬ್ಬರು ಅವ್ರ ಅತ್ತೆ ಮಾವ ನೋಡ್ಕೋ, ಅಥವಾ ಅವ್ರಿಗೆ ನಾನು ಸರಿ ಹೋಗಲಿಲ್ಲ, ನಾನು ಅಥವಾ ನನ್ನ ವಿಷಯಗಳು ಸರಿ ಹೋಗಲಿಲ್ಲ, ಅಥವಾ ನಾನು ಸಿನಿಮಾ ಇಂಡಸ್ಟ್ರೀಲಿ ಇದ್ದೀನಿ, ಆ ಥರದ್ದು. ನೀವು ಸಿನಿಮಾ ಇಂಡಸ್ಟ್ರೀಲಿ ನೋಡಿ ಎಷ್ಟು ಜನ ಹುಡುಗರು ಹುಡುಗಿರಿ ಹುಡುಗಿರೇ ಕೊಡಲ್ಲ ಹೆಣ್ಮಕ್ಳು. ನಾನು ನೋಡಿರೋ ಸುಮಾರು ಹುಡುಗರು, unless of course hero stars ಅದೆಲ್ಲ ಬಿಟ್ಬಿಡಿ, ಪಾಪ ಅಸಿಸ್ಟೆಂಟ್ ಡೈರೆಕ್ಟ್ರು ಡೈರೆಕ್ಟ್ರು ನೀವೇನ್ರಲ್ಲಿ ಏನು ಮಾಡ್ತಾ ಇದ್ದೀರಾ ಸಿನಿಮಾ ಇಂಡಸ್ಟ್ರಿ ಅಂದರೆ ಬೇಡ ಅಂತಾರೆ. ಒಂದು ಸ್ಟೆಬಿಲಿಟಿ ಇರಲ್ಲ, ಸೆಕೆಂಡು ಅದೇನೋ ಅದ್ರ ಬಗ್ಗೆನೇ ಒಂದು ಸ್ವಲ್ಪ ಕಳಂಕ ತುಂಬಿರುತ್ತದೆ. Though you are very clear, ನಾವು ತುಂಬ ನಿಯತ್ತಾಗಿ ಇದಾಗಿ ಬದುಕಿದ್ರು ಅದೊಂದು ಏನೋ ಒಂದು ಗ್ಲ್ಯಾಮರು ಏನೇನೋ ಮಿಕ್ಸ್ ಮಾಡ್ತಾರೆ, ಅದು ಬಿಟ್ಟು ಹೊರತಾಗಿ ಒಂದು ಜೀವನ ಇದೆ ಅಂತ ನೋಡಲ್ಲ. ಸೊ ಇದನ್ನು ನನಗನ್ಸೋದು, ಅದನ್ನ ಇಟ್ಕೊಂಡು ನಾವು ಚಾಲೆಂಜಸ್ ಅದು ಮಾಡೋಕ್ಕಾಗ್ತಾ ಇಲ್ವೇನೋ. ಇಲ್ಲೇ ಯಾರೋ ಇಂಡಿಯನ್ ಆಗಿದ್ದರೆ, ನಮ್ಮ ಬೆಂಗಳೂರಿನವ್ರಾಗಿದ್ರೆ, ನಮ್ಮ ಕನ್ನಡ ಹುಡುಗರು ಅವಾಗ ಬರಲೂ ಇಲ್ಲಪ್ಪ, ಬಂದಿದ್ರೆ ಒಳ್ಳೆಯವರಿದ್ರೆ ಮಾಡ್ಕೊಡ್ತಾ ಇದ್ದೆ, ನನಗೆ ಗೊತ್ತಿಲ್ಲ. ಏನೋ ನಾನು ಹುಡ್ಕೊಂಡು ಹೋಗಿಲ್ಲ, ಅದಾಗೆ ಬಂದಿದ್ದು ಆಗಿದ್ದು ಅಷ್ಟೇ.